Driver ಇಲ್ಲ ಅಂದ್ರೂ ಓಡೋ ಮೆಟ್ರೋ ಟ್ರೈನ್ ತೋರಿಸ್ತೀನಿ ಬನ್ನಿ ನಾನು ನಿಮಗೆ ಮಲೇಷ್ಯಾ ದೇಶದಲ್ಲಿ. ಮೆಟ್ರೋ ಟ್ರೈನ್ಗೆ ಟಿಕೆಟ್ ತೊಗೊಳಕ್ಕೆ ಟಿಕೆಟ್ ಕೌಂಟ್ರ್ ಇದ್ರು, ಅವ್ರು ಹೇಳೋದು ಹೋಗ್ಬಿಟ್ಟು ಇಲ್ಲಿ ಮಿಷಿನಲ್ಲಿ ತಗೊಳ್ಳಿ ಅಂತ. ಸೊ ಹೊರಗಡೆ ದೇಶದಿಂದ ಬಂದಿದ್ದೀವಿ ನಾವು, ಹೆಂಗೆ ತಗೊಳ್ಳೋದು ಅಂತ ಏನು ಅಂತ ಗೊತ್ತೇ ಇಲ್ಲ. ಗೊತ್ತಿಲ್ಲ ಅಂದ್ಬಿಟ್ಟು ನಿಮ್ಮ ಆರ್ವಿ ಹಂಗೆ ಸುಮ್ಮನೆ ಇರೋದು ಇಲ್ವಲ್ಲ. ಸೊ ರೆಡ್ ಕಲರ್ ಮೆಟ್ರೋಲ್ ಹೋಗ್ಬೇಕು, ಅಲ್ಲಿ ಯಾವ ಸ್ಟಾಪ್ ಹೋಗ್ಬೇಕು ಅಂತ ನಾನೇ ಸೆಲೆಕ್ಟ್ ಮಾಡ್ಕೋತಾ ಇದೀನಿ. ಡಾಂಗ್ ವಾಂಗಿ ಅನ್ನೋ ಒಂದು ಸ್ಟಾಪ್ನ ಸೆಲೆಕ್ಟ್ ಮಾಡ್ಕೋತಾ ಇದೀನಿ. ಸೊ ದುಡ್ಡು ಎಲ್ಲಿ ಹಾಕ್ಬೇಕು ಅಂತ ನೋಡ್ತಾ ಇದೀನಿ. ಸ್ಕ್ರೀನಲ್ಲಿ ಕೇಳ್ತಾ ಇದೆ ಕಾರ್ಡ್ ಪೇಮೆಂಟಾ ಕ್ಯಾಶ್ ಪೇಮೆಂಟಾ ಅಂತ. ಸದ್ಯಕ್ಕೆ ನಾನು ಕ್ಯಾಶ್ ಪೇಮೆಂಟ್ ಅಂತ ಕೊಟ್ಟಿದ್ದೀನಿ. ಸ್ಕ್ರೀನಲ್ಲಿ ತೋರಿಸ್ತಾ ಇದೆ ಯಾವ ಯಾವ ಕ್ಯಾಶ್ಗಳು ಕಾಯಿನ್ಗಳು ಮಾತ್ರ ಹಾಕಬೇಕು ಅಂತ. ನಾನು 5 ರೂಪಾಯಿದು ಮಲೇಷಿಯನ್ ರಿಂಗೆಟ್ ಹಾಕ್ತಾ ಇದೀನಿ. ಸೊ ನೋಡೋಣ ಏನಂತ ಬರುತ್ತೆ ಅಂತ, ಬರುತ್ತಾ ಕರೆಕ್ಟಾಗಿ ಅಂತ. ಬಂದ್ಬಿಡ್ತು ನೋಡಿ, ಇದೇನೆ ಟೋಕನ್ನು. ಸೊ ಇದನ್ನು ಅಲ್ಲಿ ಹಾಕಬೇಕು, ಇನ್ಸರ್ಟ್ ಮಾಡಬೇಕು. ಅದನ್ನು ನೋಡವ ಮೊದಲು ನಾನು ಚೇಂಜ್ ಬರಬೇಕು. ಸೊ ಚೇಂಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. 2 ರಿಂಗೆಟ್ ಟಿಕೆಟು. ಸೊ ಇನ್ನು 3 ರಿಂಗೆಟ್ ಬರಬೇಕು. ನೋಡಿ ಬಂದೇ ಬಿಡ್ತು. ಎಲ್ಲ ಒಂದೊಂದು ರೂಪಾಯಿದು 3 ನೋಟ್ ಬಂದ್ಬಿಡ್ತು. ರೂಪಾಯಿ ಎಲ್ಲ ರಿಂಗೆಟು. ಸೊ ಬನ್ನಿ, ಇಷ್ಟೇ ವಿಷಯ. ಮಲೇಷ್ಯಾ ದೇಶದಲ್ಲಿ ಮೆಟ್ರೋ ಟ್ರೈನ್ಗೆ ಟಿಕೆಟು ಅಥವಾ ಟೋಕನ್ ತಗೋಬೇಕು ಅಂದರೆ ಸಿಂಪಲ್ ಆಗಿ ಈ ಥರ ಮಿಷಿನ್ ಇರ್ತವೆ. ಕಾಯಿನು ನೋಟು ಹಾಕ್ಬಿಟ್ಟು ನಮ್ಮ ಸ್ಟೇಷನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಟಿಕೆಟ್ ತಗೋತಾ ಇರೋದು, ಪ್ಲಾಟ್ಫಾರ್ಮ್ಗೆ ಹೋಯ್ತಾ ಇರೋದೆ. ಬನ್ನಿ ಇವಾಗ ಡ್ರೈವರ್ಲೆಸ್ ಮೆಟ್ರೋ ನೋಡಕ್ ಹೋಗ್ಬಿಡವ. ಸೊ ಅದಕ್ಕಿಂತ ಮುಂಚೆ ನಾನೇನು ಟೋಕನ್ ತಗೊಂಡಿದ್ದೆ ಅದನ್ನ ಇಲ್ಲಿ ಸ್ಕ್ಯಾನ್ ಮಾಡಬೇಕು. ಆ ಟೋಕನಲ್ಲಿ QR code ಇದೆ. ಸೊ ಇಲ್ಲಿ ಇತ್ತು ಅಂತಂದ್ರೆ ಸ್ಕ್ಯಾನ್ ಆಗ್ಬಿಡುತ್ತೆ. ನೀವೇನಾದ್ರೂ ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ ಓಡಾಡಿದ್ರೆ ಸೊ ಅಲ್ಲಿ ಚೀಟಿ ಕೊಟ್ಟಿರ್ತಾರೆ, ಆ ಚೀಟಿನ ಹೆಂಗ್ ಸ್ಕ್ಯಾನ್ ಮಾಡ್ತೀರಾ ಸೇಮ್ ಅದೇ ರೀತಿ ಇಲ್ಲಿ ಟೋಕನ್ ಸ್ಕ್ಯಾನ್ ಮಾಡೋದಷ್ಟೇ. ಬೆಂಗಳೂರು ಮೆಟ್ರೋ ಅಂದಿದ್ದಕ್ಕೆ ನಮ್ಮ ಮೆಟ್ರೋ ವಿಡಿಯೋನೇ ಬಂದ್ಬಿಡ್ತು. ಇದನ್ನ ಸ್ವಿಚ್ ಮಾಡಿ ಇವಾಗ ಮಲೇಷ್ಯಾ ದೇಶದ ಮೆಟ್ರೋ ಟ್ರೈನ್ ನೋಡ್ಬಿಡವ ಬನ್ನಿ. ಪ್ಲಾಟ್ಫಾರ್ಮ್ ಹತ್ರ ಬಂದಿದ್ದಂಗೆ ಟ್ರೈನ್ ಬಂದು ನಿಂತಿತ್ತು, ಓಡ್ ಬಂದು ಹತ್ಕೊಂಡ್ಬಿಟ್ಟೆ. ಸೊ ಬನ್ನಿ ಇವಾಗ ಡ್ರೈವರ್ಲೆಸ್ ಮೆಟ್ರೋ ತೋರಿಸ್ತೀನಿ ನಿಮಗೆ. ನಾನು ಫಸ್ಟ್ ಟೈಮ್ ಈ ಮೆಟ್ರೋ ಟ್ರೈನ್ ಒಳಗಡೆ ಬಂದು ಈ ಜಾಗ ನೋಡಿದ ತಕ್ಷಣ ಆಶ್ಚರ್ಯ ಆಗ್ಬಿಟ್ಟೆ. ಏನ್ ಗುರು, ಸೀಡ್ಲೆಸ್ ದ್ರಾಕ್ಷಿ ನೋಡಿದ್ವಿ, ಸೀಡ್ಲೆಸ್ ಕಳ್ಳೆಕಾಯಿ ಬೀಜನೂ ನೋಡಾಯ್ತು, ನೋಡಿದ್ರೆ ಇಲ್ಲಿ ಡ್ರೈವರ್ಲೆಸ್ ಮೆಟ್ರೋನೇ ಐತಲ್ಲಪ್ಪ ಅಂತ. ಈ ಚಿಕ್ಕ ಹುಡುಗನೇ ಸೈಡಲ್ಲಿ ನಿಂತ್ಕೊಂಡು ಟ್ರೈನ್ ಓಡಿಸ್ತವನಂತ ಡೌಟ್ ಆಗೋಯ್ತು. ಆಮೇಲೆ ಕೂಲಂಕುಷವಾಗಿ ಪರಿಶೋಧನೆ ಮಾಡಿದ್ಮೇಲೆ ಗೊತ್ತಾಯ್ತು ಇದಕ್ಕೆ ಡ್ರೈವರ್ ಇಲ್ಲ, ಹಾಗೆ ಓಡುತ್ತೆ ಅಂತ. ಆಮೇಲೆ ಒಂದು ಡೌಟ್ ಬಂತು, ಹಿಂದ್ಗಡೆಯಿಂದ ಏನಾರು ಆಪರೇಟ್ ಮಾಡ್ತಾ ಇರ ಅಂತ. ಸೊ ಅದನ್ನು ಚೆಕ್ ಮಾಡಾಯ್ತು, ಅಲ್ಲಿಂದನೂ ಏನು ಆಪರೇಟ್ ಮಾಡ್ತಾ ಇಲ್ಲ, ಆಪರೇಟ್ ಮಾಡಕ್ಕೆ ಯಾರು ಇಲ್ವೇ ಇಲ್ಲ ಬಿಡಿ. ಸೊ ಇದು ಡ್ರೈವರ್ಲೆಸ್ ಮೆಟ್ರೋನೇ. ಅಂಡರ್ ಪಾಸಲ್ಲಿ ಕರೂಲಿ ನೋಡಿ ಹೆಂಗ್ ಹೋಯ್ತೈತೆ ಅಂತ ಟ್ರೈನು. ನನಗೆ ಒಂದು ಡೌಟು, ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಈ ಮೆಟ್ರೋ ಟ್ರೈನ್ ಆಪರೇಟ್ ಮಾಡೋಕ್ಕೆ ಒಳಗಡೆ ಅಂತೂ ಯಾರೂ ಇಲ್ಲ, ಇಲ್ಲ ಅಂದ್ರೆ ಕಂಟ್ರೋಲ್ ಸ್ಟೇಷನ್ ಅಲ್ಲಿ ಕುತ್ಕೊಂಡು ಈ ಟ್ರೈನ್ ಆಪರೇಟ್ ಮಾಡ್ತಾರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇನ್ನೊಂದು ಡೌಟ್ ಏನಂತಂದ್ರೆ ಈ ಟ್ರೈನ್ ನ ಕಂಟ್ರೋಲ್ ಸಿಸ್ಟಮ್ಗೆ ಎಲ್ಲ ಪ್ರೋಗ್ರಾಮ್ನ ಆಡ್ ಮಾಡಿ ಬಿಟ್ಬಿಟ್ಟಿರ್ತಾರೆ ಅಂತ ಅನ್ಸುತ್ತೆ. ಸೊ ಯಾವ ಸ್ಪೀಡಲ್ಲಿ ಹೋಗ್ಬೇಕು, ಯಾವ ಸ್ಟೇಷನಲ್ಲಿ ನಿಲ್ಬೇಕು, ಎಷ್ಟು ಸೆಕೆಂಡ್ ನಿಲ್ಬೇಕು ಅನ್ನೋದನ್ನೆಲ್ಲ. ಸೊ ಹಾಗಾಗಿ ಆಟೋಮೆಟಿಕ್ಕಾಗೆ ಇದು ವರ್ಕ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ನಾಲೆಡ್ಜ್ ಐತೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಟನಲ್ ಒಳಗೆ ಹೆಂಗೆ ಹೋಗ್ತಾ ಇದೆ ಅಂತ.
ಈ ಮೆಟ್ರೋ ಟ್ರೈನಲ್ಲಿ ನೀವೇನಾದ್ರು ಟ್ರಾವೆಲ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಇದು ಮನುಷ್ಯರು ಓಡಿಸ್ತಿಲ್ಲ, ಇದು ಮಿಷಿನ್ ಓಡಿಸ್ತಾ ಇರೋದು ಅಂತ. ಏನಕ್ಕೆ ಅಂದರೆ ಒಂಥರ ಏನೋ ಬೇರೆ ಆ್ಯಂಗಲ್ಲೇ ಅದಕ್ಕೇನು ಸಾಫ್ಟ್ವೇರ್ಗಳು ಪ್ರೋಗ್ರಾಮ್ ಆ್ಯಡ್ ಮಾಡಿದ್ದಾರೆ. ಸೊ ಅದೇ ರೀತಿ ಆ ಪಾಯಿಂಟ್ಗೆ ಕರೆಕ್ಟಾಗಿ ಬ್ರೇಕ್ ಹೊಡೆಯುತ್ತೆ, ಅದೇ ಸ್ಪೀಡ್ನ ಎಳೆದು ನಿಲ್ಲಿಸ್ಕೊಬಿಡುತ್ತೆ. ಈ ಪಾಯಿಂಟಲ್ಲಿ ಬ್ರೇಕ್ ಹಾಕಬೇಕು ಅಂತ ಪ್ರೋಗ್ರಾಮಿಂಗ್ ಮಾಡಿದರೆ ಆ ಪಾಯಿಂಟಲ್ಲಿ ಎಷ್ಟೇ ಸ್ಪೀಡ್ ಇರಲಿ ಬ್ರೇಕ್ ಹಾಕಿ ಎಳೆದು ನಿಲ್ಲಿಸ್ಬಿಡುತ್ತೆ. ಸೊ ಇಷ್ಟೇ ಸ್ಪೀಡಲ್ಲಿ ಹೋಗಬೇಕು ಅಂದ್ರೆ ಅಷ್ಟೇ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಆ ಸ್ಪೀಡಲ್ಲಿ ಹೋಗ್ಬೇಕಾದ್ರೆ ಈ ಜಾಗದಲ್ಲಿ ನಿಲ್ಲಬೇಕು ಅಂತಂದರೆ ಅಷ್ಟೇ ಸ್ಪೀಡಲ್ಲಿ ಬ್ರೇಕು ಹಾಕ್ಬಿಟ್ಟು ಎಳೆದು ನಿಲ್ಲಿಸ್ಬಿಡುತ್ತೆ. ಈ ಹೈ ಸ್ಪೀಡ್ ಲಿಫ್ಟ್ಗಳೆಲ್ಲ ನೀವು ಹತ್ತಿದ್ರೆ ಗೊತ್ತಾಗುತ್ತೆ, ಒಂದೇ ಸರಿ ಸರ್ರ ಅಂತ ಎಳ್ಕೊಂಡು ಹೋಗುತ್ತೆ. ಅಲ್ಲಿ ಎಲ್ಲಿ ಸ್ಟಾಪ್ ಬೇಕು ಅಲ್ಲಿಗೆ ಸರ್ರಾಗಿ ನಿಲ್ಲಿಸುತ್ತಲ್ವಾ, ಸೇಮ್ ಅದೇ ಕಾನ್ಸೆಪ್ಟಲ್ಲೇ ವರ್ಕ್ ಆಗುತ್ತೆ. ಹ್ಯೂಮನ್ ಏನಾರು ಡ್ರೈವ್ ಮಾಡ್ತಾ ಇದ್ರೆ ಸೊ ಅವರು ಗ್ರ್ಯಾಜುವಲ್ ಆಗಿ ಸ್ಪೀಡ್ ಕೊಡ್ತಾರೆ, ಗ್ರ್ಯಾಜುವಲ್ ಆಗಿ ಕಂಟ್ರೋಲ್ ಮಾಡ್ತಾರಲ್ವಾ, ಇದೆಲ್ಲ ಹಂಗಿಲ್ಲ. ಸೊ ಆ ಪಾಯಿಂಟ್ಗೆ ಏನು ಪ್ರೋಗ್ರಾಮ್ ಮಾಡಿರ್ತಾರೆ ಸೊ ಅಲ್ಲಿ ಪಕ್ಕಾ ಕೆಲಸ ಮಾಡಬೇಕು, ಅದೇ ರೀತಿನೇ ನೀಟಾಗಿ ಕೆಲಸ ಮಾಡ್ತಾ ಇದೆ. ಮಾಡಲಿಲ್ಲ ಅಂದಿದ್ರೆ ಆಲ್ರೆಡಿ ಇಲ್ಲಿಗೊಬ್ರು ಲೋಕೋ ಪೈಲಟ್ ಬಂದ್ಬಿಡ್ಬೇಕಿತ್ತು. ಸೊ ನೀಟಾಗಿ ಕೆಲಸ ಅಂತೂ ಮಾಡ್ತಾ ಇದೆ, ಸಖತ್ ನನಗಂತೂ ಒಂಥರ ಥ್ರಿಲ್ ಆಯಿತು. ನಮ್ಮ ಬೆಂಗಳೂರು ಮೆಟ್ರೋಗೂ ಆಲ್ರೆಡಿ ಡ್ರೈವರ್ಲೆಸ್ ಮೆಟ್ರೋಸ್ ಬಂದಿದೆಯಂತೆ, ಇನ್ನೂ ಟೆಸ್ಟಿಂಗ್ ಎಲ್ಲ ನಡಿಬೇಕು, ಅದಕ್ಕೆ 6 ತಿಂಗಳು ವರ್ಷ ಆಗುತ್ತೆ ಅಂತ ಇವಾಗ ರೀಸೆಂಟಾಗಿ ನ್ಯೂಸಲ್ಲಿ ನೋಡಿದೆ. ನೀವು ನ್ಯೂಸ್ ಏನಾರು ಫಾಲೋ ಮಾಡಿದರೆ ಗೊತ್ತಾಗುತ್ತೆ. ಸೊ ಅದು ಯಾವ ಲೈನಿಗೆ ಬಿಡ್ತಾರೆ ಏನು ಅಂತ ನನಗಂತೂ ಗೊತ್ತಿಲ್ಲ. ಸೊ ನೋಡವ ಬೆಂಗಳೂರಲ್ಲಿ ಬಂದಾಗ ಅದು ಹೆಂಗೆಲ್ಲ ವರ್ಕ್ ಆಗುತ್ತೆ ಅಂತ. ಸೊ ಇನ್ನೂ ಅದಕ್ಕೆಲ್ಲ ಪ್ರೋಗ್ರಾಮಿಂಗ್ ಆಗಬೇಕು, ಅದನ್ನೆಲ್ಲ ಅಬ್ಸರ್ವೇಷನ್ ಮಾಡಬೇಕು ಅಂತ ಹೇಳಿದ್ರಂತೆ. ಸೊ ಇಲ್ಲಿ ಮಲೇಷ್ಯಾದಲ್ಲಿ ಕೋಲಾಲಂಪುರ್ ಸಿಟಿಯಲ್ಲಂತೂ ಡ್ರೈವರ್ಲೆಸ್ ಮೆಟ್ರೋ ಮಾತ್ರ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನೋಡಿದ್ರಲ್ವಾ, ಡ್ರೈವರು ಆಪ್ರೇಟರ್ ಇಲ್ದೇನೆ ಮೆಟ್ರೋ ಹೆಂಗೆಲ್ಲ ರನ್ ಆಗ್ತಾ ಇದೆ ಅಂತ, ಅದು ಇಷ್ಟು ಎತ್ತರವಾದ ಜಾಗದಲ್ಲಿ. ಈ ವಿಡಿಯೋನಾರ ನಿಮ್ಗೆ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in kannada ಅಂತ. ನಾನು ನಿಮ್ಮ ಮಾರ್ವಿ. ಇಲ್ಲಿ ಮೆಟ್ರೋ ಟ್ರೈನ್ ಜೊತೆಗೆ ಮೋನೋ ಟ್ರೈನು ಇದೆ, ಅದ್ರ ಎಕ್ಸ್ಪೀರಿಯನ್ಸ್ ವಿಡಿಯೋ ಬೇಕಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ.